ಪ್ರತಿ ತಾಲೂಕಿಗೆ ಮೂರ್ ಮೂರ್ ದಿವಸ ಪ್ರವಾಸ ಮಾಡ್ತೇವೆ. ಹೊಸ ರೀತಿಯೊಳಗೆ ಸಂಘಟನೆ ಕಟ್ಟೋಣ. ಯಾವುದೇ ವ್ಯಕ್ತಿಗೆ ಈ ಸಂಘ ಮತ್ತು ಸ್ವಾಮೀಜಿಯವರನ್ನ ಬಲಿಪಶು ಆಗದಂಗೆ ನೋಡಿಕೊಳ್ಳುವಂತ ದೊಡ್ಡ ಜವಾಬ್ದಾರಿ ನಿಮ್ಮೆಲ್ಲರದ್ದು. ಬಹಳ ಹತ್ತಿರದಿಂದ ಪೂಜ್ಯರನ್ನ ನಾವೆಲ್ಲ ಈ ಸಮಾಜಕ್ಕೆ ಉಪಯೋಗಿಸ್ಕೊಳ್ಳೋಣ, ಬಳಕೆ ಮಾಡ್ಕೊಳ್ಳೋಣ. ಅವರ ತಾಕತ್ತು ಬಹಳ ಇದೆ, ಅವರ ಶಾಣೆತನ ಬಹಳ ಇದೆ. ಆ ಮೂಲಕವಾಗಿ ಈ ಸಂಘ ಮತ್ತು ಪೀಠವನ್ನು ಬೆಳೆಸೋಣ. ನಾವೆಲ್ಲರೂ ಗೌರವದಿಂದ ಈ ಕಾರ್ಯಕ್ರಮಕ್ಕೆ ಬರ್ರಿ ಅಂತ ಕರೆದಾಗ ಇನ್ನೂ ಬಹಳ ಜನ ಬರ್ತಾರೆ, ಬಹಳ ದೂರ ದೂರದಿಂದ ಬರ್ತಾರೆ. ತಾವೆಲ್ಲರೂ ಶಾಂತ ರೀತಿಯಿಂದ ಎಲ್ಲ ರಾಜಕಾರಣಿಗಳ, ಎಲ್ಲ ಜಗದ್ಗುರುಗಳ ಮಾತುಗಳನ್ನು ಆಲಿಸ್ತಾ, ನಮ್ಮ ಜೊತೆಗೆ ಸಿರಿಗೇರಿಯ ಪೂಜ್ಯರು ವಾಲ್ಮೀಕಿ ಜಗದ್ಗುರುಗಳು ಇದ್ದಾರೆ. ಅತ್ಯಂತ ಕ್ರಿಯಾಶೀಲ ಸ್ವಾಮೀಜಿಯವರು, ಅವರ ಬರುವಿಕೆಗೆ ನಮಗೆ ಖುಷಿಯಾಗಿದೆ. ದಯವಿಟ್ಟು ತಾವೆಲ್ಲರೂ ದೂರ ದೂರ ನಿಂತವರೆಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ಗೌರವ ಕೊಡಬೇಕು. ಒಂದು ಸಲ ನನ್ನ ವಿನಂತಿ ಕೇಂದ್ರ ಸಚಿವರಿಗೆ, ಮುಂದಿನ ವರ್ಷ ವೀರಾಣಿ ಕಿತ್ತೂರು ಚೆನ್ನಮ್ಮನ ಜಯಂತಿಯನ್ನು ಅದ್ದೂರಿಯಾಗಿ ಮಾಡಲಿಕ್ಕೆ ಎದ್ದು ನಿಂತು ವಿ ಸೋಮಣ್ಣ ಅವರಿಗೆ ವಿನಂತಿ ಮಾಡಿಕೊಡ್ತೀನಿ. ಎಲ್ಲರೂ ಎದ್ದಿದೆ.